ಸೊ ನೋಡಿ, ಸೊ ಇದಲ್ಲ, ಸೊ ಇದು ಮತ್ತು ಇದು, ಸೊ ಇವೆರಡು ಸೈಕ್ಲೇಟ್ಗಳು. ನಿಮಗೊಂದು ಅಪ್ಡೇಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಏನಂದರೆ, ಸೊ ಎಲ್ಲ ಈ ಹೊಸ ವರ್ಷ ಸ್ಟಾರ್ಟ್ ಆಯ್ತಲ್ಲ, ಸೊ ಅದಕ್ಕೋಸ್ಕರ ನಾನು ಬ್ಲಾಗ್ಗಳನ್ನು ಹೊಸದಾಗಿ ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಅದೇನೆಂದರೆ, ಸೊ ಹಲೋ ಗೆಳೆಯರೇ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ಸೊ ನೋಡಿ, ಇವತ್ತು ನಾನು ನಮ್ಮ ಬ್ಲಾಗ್ನ ನೋಡಿ ನಮ್ಮ ಶೇಂಗಾ ಹೊಲದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಸೊ ನೋಡಿ, ನೀರು ಕಟ್ತಾ ಇದ್ದೀನಿ ನಮ್ಮ ಶೇಂಗಾ ಹೊಲದಲ್ಲಿ. ಸೊ ಸುಮಾರು ಒಂದು ತಿಂಗಳ ನಂತರ ಬ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಅದೇನೇನಾಯಿತು ಸ್ಟೋರಿ, ಏನಕ್ಕೆ ಒಂದು ತಿಂಗಳ ಬ್ಲಾಗ್ ಮಾಡಿಲ್ಲ ಅಂತ ಎಲ್ಲ ಹೇಳ್ತೀನಿ. ಗೆಳೆಯರೇ, ನನ್ನ ಹಿಂದಿನ ಬ್ಲಾಗಲ್ಲಿ ನೋಡ್ಬೋದು ನೀವು. ಸೊ ಶೇಂಗಾ ಎಷ್ಟೆಷ್ಟು ಇದ್ವು, ಸಣ್ಣ ಸಣ್ಣ ಇದ್ವು. ಆವಾಗಲೇ ನಾನು ಹಾಸ್ಟ್ಲಿಗೆ ಹೋಗ್ಬಿಟ್ಟಿದ್ದೆ. ಸೊ ಇವಾಗ ನೋಡಿ ನೋಡಿ ಇವಾಗ ಕಡಲೆಕಾಯಿಗಳು ಕೂಡ ಚೆನ್ನಾಗಿ ಬಂದಿದ್ದಾವೆ ನೋಡಿ. ಸೊ ಬನ್ನಿ, ಅಲ್ಲಿ ಕಡಲೆಕಾಯಿಗಳಂತೂ ಇನ್ನೂ ಸೂಪರಾಗಿ ಬಂದಿದ್ದಾವೆ, ತಿನ್ಬೋದು. ಸೊ ಆಮೇಲೆ ತೋರಿಸ್ತೀನಿ ನಿಮಗೆ. ಸೊ ಇವಾಗ ನಾನು ನೀರು ಕಟ್ತಾ ಇದ್ದೀನಿ. ಗೆಳೆಯರೇ, ಬರೋಬ್ಬರಿ ಒಂದು ತಿಂಗಳ ಹೆಚ್ಚು ಕಮ್ಮಿ ಆಗಿರ್ಬೋದು ಆವಾಗ ನಾನು ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನಕ್ಕೆ ಇಷ್ಟು ಲೇಟ್ ಆಯಿತು, ಏನಕ್ಕೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ ಎಷ್ಟು ದಿನ ಅಂತ ಎಲ್ಲ ಹೇಳ್ತೀನಿ ಗೆಳೆಯರೇ. ಸೊ ಮೊದಲನೇದಾಗಿ ಹೇಳಬೇಕಂದ್ರೆ, ಸೊ ನಾನು ಕಾಲೇಜ್ ಅಡ್ಮಿಷನ್ಗಂತ ಹಾಸ್ಟ್ಲಿಗೆ ಹೋಗ್ಬಿಟ್ಟಿದ್ದೆ. ಸೊ ಹಾಸ್ಟ್ಲಿಗೆ ಹೋದ ದಿನಾನು ವ್ಲಾಗ್ ಮಾಡಿದ್ದೆ. ಸೊ ಅದು ಇನ್ನೂ ಐತೆ, ಎಡಿಟ್ ಮಾಡಿಲ್ಲ, ಅಪ್ಲೋಡು ಮಾಡೋಕ್ಕಾಗಲಿಲ್ಲ. ಸೊ ಹೇಳ್ತೀನಿ ಏನಕ್ಕಂತ. ಹಾಸ್ಟ್ಲಿಗೆ ಹೋದೆ. ಹಾಸ್ಟ್ಲಿಗೆ ಹೋದ ಅಂದರೆ ನಾನು ಹೋಗಿದ್ದು ಅದರ ಮುಂದಿನ ದಿನವೇ ಹಾಸ್ಟೆಲ್ದು ಇದು ಕಾಲೇಜ್ ಅಡ್ಮಿಷನ್ ಇತ್ತು. ಸೊ ಮಾಡಿಸ್ಬೇಕಂತ ಹೋಗಿದ್ದೆ. ಸೊ ಅವತ್ತೇ ಡೇಟ್ನ ಮುಂದಕ್ಕೆ ಹಾಕ್ಬಿಟ್ರು. ಸೊ ಮುಂದಕ್ಕೆ ಹಾಕ್ಬಿಟ್ರು. ಸೊ ಅವಾಗೇನು ಮಾಡ್ಸೋಕ್ಕಾಗಲಿಲ್ಲ. ಸೊ ನಾನು ಹೋದ ದಿನಾನೇ, ಅಂದರೆ ಹೋ ಹೋದ ಮಾರನೇ ದಿನಾನೇ ನಾನು ಸೈಕಲ್ ಸೈಕಲ್ ತೊಗೊಂಡೋಗೋಣ ಅಂತ ಹೋಗಿದ್ದೆ.
ಹಾಸ್ಟ್ಲಿಗೆ.
ಹಂಗೆ ಅಡ್ಡಾಡ್ಕೊಂಬರೋಣ ಅಂತ ಹೋಗಿದ್ದೆ. ಹೋದ ತಕ್ಷಣ ಅವತ್ತು ಏನಾಯಿತು ಏನೋ, ಸೊ ಸ್ವಲ್ಪ ಬಿದ್ದುಬಿಟ್ಟೆ ಸೈಕಲಿಂದ. ಸೈಕಲಿಂದ ಬಿದ್ದುಬಿಟ್ಟೆ ಅಂದರೆ ಎಲ್ಲರೂ ಯಾರು ನಗಕ್ಕೆ ಹೋಗಬೇಡಿ. ಸೊ ಅದು ಚೈನ್ ಫುಲ್ಲು ಲೂಸ್ ಆಗಿಬಿಟ್ಟಿತ್ತು. ಸೊ ನಾನು ಎಗ್ರಿ ತೊಳೆಯುವಾಗ ಅದು ಸಡನ್ನಾಗಿ ಬಿಚ್ಚಿಬಿಡ್ತು. ಸೊ ಅವಾಗ ನನಗೆ ಬ್ಯಾಲೆನ್ಸ್ ಹೋಗಿ ಬಿದ್ದುಬಿಟ್ಟೆ. ಸೊ ಅವಾಗ ಸ್ವಲ್ಪ ಏಟಾಯಿತು. ಸೊ ತೋರಿಸ್ತೀನಿ ನಿಮಗೆ ಯಾವ ಥರ ಏಟಾಯ್ತು ಅಂತ. ನೋಡ್ತಾ ಇದ್ರಲ್ಲ. ಸೊ ನೋಡಿ, ಸೊ ಇದಲ್ಲ, ಸೊ ಇದು ಮತ್ತು ಇದು, ಸೊ ಇವೆರಡು ಸೈಕ್ಲೇಟ್ಗಳು. ಸೊ ಇವಾಗ ಮಾದೋಗ್ಬಿಟ್ಟಿದ್ದಾವೆ. ಮೂರು ತಿಂಗಳ ಮೂರು ತಿಂಗಳ ಅಂತ ನೋಡಿ, ಮೂರು ವಾರ ಆಯಿತು ಇದಕ್ಕೆ ಮಾಯಕ್ಕೆ. ಸೊ ಇದು ನಮ್ಮ ತೊಗರಿನ ಬೈಕ್ ಮೇಲೆ ಹಾಕ್ಕೊಂಡು ಹೋಗುವಾಗ ಬೈಕ್ ಮೇಲೆ ಇದ್ದಲ್ಲ, ಆವಾಗ ಸ್ವಲ್ಪ ಕಾಲಿಗೇನೋ ಬಡ್ದಿತ್ತು. ಸೊ ಅದೇ ನೋಡಿ, ಇಷ್ಟು ದೊಡ್ಡ ಇದೇ ನನಗೆ ಭಾಳ ತ್ರಾಸು ಕೊಡ್ತು. ಮೂರು ವಾರ ಮೂರು ವಾರ ಇದೆ, ಒಂದು ಚಪ್ಪಲಿನೂ ಹಾಕೋಕ್ಕಾಗಲಿಲ್ಲ. ಸೊ ಆಗ ತ್ರಾಸು ಕೊಟ್ಟೈತೆ.
ನೋಡಿ. ಸೊ ಇದೊಂದು ಸ್ಟೋರಿನ. ಸೊ ಮತ್ತೆ ಹೇಳ್ಬೇಕಂದ್ರೆ ಇದೊಂದು ಇದು ಏಟು ಬಿದ್ದಿದ್ದು ಒಂದು ಮೂರು ವಾರ ಆಯಿತು. ಸೊ ಮೂರು ವಾರ ನಾನು ಎಲ್ಲೂ ಹೊರಗಡೆನೂ ಬಂದಿಲ್ಲ, ಎಲ್ಲೂ ಅಡ್ಡಾಡೋಕ್ಕೂ ಹೋಗಿಲ್ಲ, ಏನು ಮಾಡಿಲ್ಲ, ಹಾಸ್ಟ್ಲಲ್ಲೇ ಇದ್ದೆ. ಸೊ ಮೂರು ವಾರ ಆಯಿತು. ಸೊ ಇದು ಕರೆಕ್ಟು ಮಾಯಕ್ಕೆ ಬಂತು. ಸೊ ಅವಾಗ ನಾನು ಅಡ್ಮಿಷನ್ ಮಾಡಿಸ್ಬಿಟ್ಟೆ. ಅಡ್ಮಿಷನ್ ಮಾಡಿಸಿ ಸೊ ಹಂಗೆ ನಮ್ಮ ಫ್ರೆಂಡ್ಸ್ಗಳಿಂದ ಒಂದು ನ್ಯೂಸ್ ಗೊತ್ತಾಯಿತು ನನಗೆ. ಏನಂದರೆ ಬೆಂಗಳೂರಲ್ಲಿ ಡ್ರೈವಿಂಗ್ಗೆ ಅಪ್ಲಿಕೇಶನ್ ಹಾಕ್ಬೋದು. ಸೊ ಅಂದರೆ ಫ್ರೀ ಅವರೇ ಡ್ರೈವಿಂಗ್ ಕಲಿಸಿ ಲೈಸೆನ್ಸ್ ಮಾಡಿ ಕೊಡ್ತಾರೆ. ಸೊ ಅಂತ ಒಂದು ಇದು ಸಿಕ್ತು ನನಗೆ ಫ್ರೆಂಡ್ಸ್ಗಳಿಂದ. ಸೊ ಅದಕ್ಕೆ ಹೋಗಿ ಇವಾಗ ನಾನು ಅಪ್ಲಿಕೇಶನ್ ಹಾಕಿ ಕೂಡ ಬಂದಿದ್ದೀನಿ. ಇವಾಗ ಏನಂದರೆ ಅಡ್ಮಿಷನ್ ಮಾಡಿಸಿದ್ದೀನಿ. ಅಡ್ಮಿಷನ್ ಮಾಡಿಸಿ ಅಂದರೆ ಅಡ್ಮಿಷನ್ ಮಾಡಿಸುವಾಗ ನನ್ನ ಹತ್ರ ಫೋನ್ ಇರಲಿಲ್ಲ. ಫೋನ್ ಇರಲಿಲ್ಲ ಅಂದರೆ ಏನಾಯ್ತಂದರೆ, ಸೊ ನ್ಯೂ ಇಯರ್ ಹಾಂ ಎಸ್ ನ್ಯೂ ಇಯರ್ ದಿನಾನೇ ನ್ಯೂ ಇಯರ್ ದಿನಾನೇ ನ್ಯೂ ಇಯರ್ ದಿನಾನೋ ಅದ್ರ ಮಾರನೇ ದಿನಾನೋ ಗೊತ್ತಿಲ್ಲ, ನನ್ನ ಫೋನು ಕೈಯಿಂದ ಜಾರಿ ಬಿದ್ದುಬಿಡ್ತು. ಬಿದ್ದು ಡಿಸ್ಪ್ಲೇ ಪೂರ್ತಿ ಹೋಯಿತು. ಏನೂ ವರ್ಕೇ ಆಗ್ತಿದ್ದಿಲ್ಲ. ಯಾವ ಫೋನ್ ಬಂದ್ರೂ ವರ್ಕ್ ಆಗ್ತಿದ್ದಿಲ್ಲ, ಏನು ಮಾಡಿದ್ರೂ ವರ್ಕ್ ಆಗ್ತಿದ್ದಿಲ್ಲ. ಸೊ ಏನೂ ಮಾಡೋಕ್ಕಾಗಲಿಲ್ಲ. ಆವಾಗ ಡಿಸ್ಪ್ಲೇ ಹೋಯಿತು. ಸೊ ಡಿಸ್ಪ್ಲೇ ಹಾಕ್ಸೋಕ್ಕೆ ನನ್ನ ಹತ್ರ ಕಾಸಿಲ್ಲ, ದುಡ್ಡಿಲ್ಲ. ಅದಕ್ಕೆ ನಾನು ಏನು ಮಾಡಿದೆ ಅಂದರೆ, ಸೊ ಬೆಂಗಳೂರು ಹೋದೆ. ಮನೆ ಮನೆಯಿಂದ ಸಾವಿರ ರೂಪಾಯಿ ಇಸ್ಕೊಂಡು ಬೆಂಗಳೂರು ಹೋದೆ. ಬೆಂಗಳೂರು ಹೋಗಿ ಅದು ಇತ್ತಲ್ಲ ಕಾರ್ ಡ್ರೈವಿಂಗ್ ಅಪ್ಲಿಕೇಶನು, ಸೊ ಅದನ್ನು ಹಾಕಿದೆ. ಸೊ ಅದನ್ನು ಹಾಕಿ ಒಂದು ಮೂರು ದಿನ ಅಂದರೆ ಹೋದ ಇವತ್ತು ಬುಧವಾರ, ಹೋದ ಮಂಗಳವಾರ ಹೋದ ವಾರ ಮಂಗಳವಾರ ಹೋಗಿದ್ದೆ ನಾನು. ಹೋದ ಮ ಹೋದ ವಾರ ಮಂಗಳವಾರ, ಬುಧವಾರ ಅಂದರೆ ಇವತ್ತಿನ ದಿನವೇ ಅಲ್ಲಿ ಅಪ್ಲಿಕೇಶನ್ ಹಾಕಿದ್ದೀನಿ ನಾನು. ಇಷ್ಟೊತ್ತಿಗಾಗಲೇ ಹಾಕಿಬಿಟ್ಟಿದ್ದೆ ನಾನು ಅಪ್ಲಿಕೇಶನು. ಅಪ್ಲಿಕೇಶನ್ ಹಾಕಿ ಸೊ ಅದು ಯಾವ ನಗರ, ಅದು ಯಾವುದಂದರೆ ಶಾಂತಿನಗರ ಅಂತ, ಅಲ್ಲಿ ಶಾಂತಿನಗರ ಬಸ್ ಸ್ಟ್ಯಾಂಡಲ್ಲೇ ಐತೆ ಅದು. ಸೊ ಅಲ್ಲೇ ಹಾಕಿ, ಸೊ ಅಲ್ಲೇ ಲಾಲ್ಬಾಗು ಐತೆ. ಸೊ ಅಲ್ಲೇ ಒಂದು ಲಾಲ್ಬಾಗ್ ಒಂದು ಸ್ವಲ್ಪ ರೌಂಡ್ ಹೊಡೆದು ಮತ್ತೆ ಬಂದೆ. ದೇವನಹಳ್ಳಿಯಲ್ಲಿ ನಮ್ಮ ಅಕ್ಕನವರು, ನಮ್ಮ ಅಣ್ಣನವರು, ನಮ್ಮೂರವರು ಎಲ್ಲರೂ ಇದ್ದರು ಅಲ್ಲೇ. ಸೊ ಎಲ್ಲ ಸುತ್ತಾಡಿ ಸಾಯಂಕಾಲಕ್ಕೆ ದೇವನಹಳ್ಳಿಗೆ ಹೋದೆ. ದೇವನಹಳ್ಳಿಗೆ ಹೋಗಿ ಹೋಗಿ ಬುಧವಾರದಿಂದ ಗುರುವಾರ, ಶುಕ್ರವಾರ, ಶನಿವಾರ ಮೂರು ದಿನ ಕೆಲಸ ಮಾಡಿದೆ. ಗಾರೆ ಕೆಲಸ, ಕೂಲಿ ಕೆಲಸ ಮಾಡಿದೆ. ಅಲ್ಲಿ ಕೂಲಿ ಎಷ್ಟಂದರೆ ಆರುನೂರೈವತ್ತು. ಸೊ ಮೂರು ದಿನ ಮಾಡೋದಕ್ಕೆ ನನಗೆ ಐವತ್ತು ಕಮ್ಮಿ ಎರಡು ಸಾವಿರ ಬಂತು. ಅದರಲ್ಲೇ ನಾನು ಇವಾಗ ಫೋನಿಗೆ ಡಿಸ್ಪ್ಲೇನೂ ಹಾಕ್ಸಿದ್ದೀನಿ. ಸೊ ನೋಡಿ, ಬ್ಯಾಕ್ ಕವರ್ ಕೂಡ ತೊಗೊಂಡಿದ್ದೀನಿ. ಸೊ ಇದಕ್ಕೆ ಅಲ್ಲಿ ನೋಡಿ ಗ್ಲಾಸ್ ಪ್ರೊಟೆಕ್ಷನ್ ಕೂಡ ಇದೆ ಕ್ಯಾಮ್ರಕ್ಕೆ. ಸೊ ನಾನು ಬ್ಯಾಕ್ ಕವರ್ ಹಾಕಿ ಯಾಕೆ ಮಾಡ್ತಿಲ್ಲ ಅಂದರೆ, ಕ್ಯಾ ಅದು ಕ್ಯಾಮ್ರಾ ಐತಲ್ಲ ಸ್ವಲ್ಪ ಕೆಳಗೆ ಬಂದ್ಬಿಡುತ್ತೆ, ಕರೆಕ್ಟಾಗಿ ಬರಲ್ಲ. ಸೊ ಅದಕ್ಕೋಸ್ಕರ ಅದೊಂದು ಪ್ರಾಬ್ಲಮ್ಮು. ನಾನು ನೋಡಬೇಕಿತ್ತು ಆಗಲೇ, ನೋಡಲಿಲ್ಲ. ಸೊ ಅದು ಬ್ಯಾಕ್ ಕವರ್ ನನಗೆ ನೂರ ಇಪ್ಪತ್ತು ರೂಪಾಯಿ ಬಿತ್ತು. ಮತ್ತು ಇದು ಗ್ಲಾಸು ನನಗೆ ಹದಿನಾರು ನೂರು ರೂಪಾಯಿ ಬಿತ್ತು. ಹದಿನಾರು ನೂರು ರೂಪಾಯಿ ಅಂದರೆ ನಾನು ಸ್ಟ್ಯಾಂಡರ್ಡ್ ಏನು ಹಾಕಿಸ್ಲಿಲ್ಲ, ನಾರ್ಮಲೇ ಹಾಕಿಸ್ಬಿಟ್ಟೆ. ಸೊ ಅಷ್ಟು ದುಡ್ಡು ಇದ್ದಿರಲಿಲ್ಲ ನನ್ನ ಹತ್ರ, ಅದಕ್ಕೋಸ್ಕರ ನಾರ್ಮಲೇ ಹಾಕ್ಸಿದ್ದೀನಿ. ಮತ್ತು ಅದ್ರ ಮೇಲೆ ಟೆಂಪರ್ ಗ್ಲಾಸು, ಆಮೇಲೆ ಈ ಬ್ಯಾಕ್ ಕವರು ಎಲ್ಲ ಹಾಕ್ಸಿದ್ದೀನಿ. ಸೊ ಮತ್ತು ನಾವು ಊರಿಗೆ ಬಂದಿದ್ದು ಸೋಮವಾರ ಸಾಯಂಕಾಲ ಅಲ್ಲಿಂದ ಹತ್ತಿದ್ವಿ. ಅಂದರೆ ನಿನ್ನ ಮೊನ್ನೆ ಮೊನ್ನೆ ಹತ್ತಿದ್ವಿ. ನಿನ್ನೆ ನಮ್ಮ ಊರಿಗೆ ಬಂದು ಇಳಿದ್ವಿ. ನಿನ್ನೆ ಫುಲ್ಲು ಅಂದರೆ ನಿದ್ದೆ ಆಗಿರಲಿಲ್ಲ, ಸೊ ಅದಕ್ಕೋಸ್ಕರ ನಿದ್ದೆ ಮಾಡಿದೆ. ಹಂಗೆ ನಿನ್ನೆ ಮೆದಿಕ್ನಾಳ್ ತಾಂಡ ಜಾತ್ರೆನೂ ಇತ್ತು, ಜಾತ್ರೆನೂ ಮುಗಿಸಿದ್ವಿ. ಸೊ ಇವಾಗ ಇವತ್ತು ನಮ್ಮಣ್ಣ ಬೈಕ್ ಸರ್ವಿಸಿಂಗ್ ಹೋಗಿ ತೊಗೊಂಡು ಹೋಗಿದ್ದಾನೆ ಸಿಂಧನೂರಿಗೆ. ಇವಾಗ ನಾನು ನೀರು ಕಟ್ತಾ ಇದ್ದೀನಿ. ಇಷ್ಟೇ ನನ್ನ ಸ್ಟೋರಿ. ಸೊ ಬನ್ನಿ, ಮತ್ತೆ ಏನೇನಾಗುತ್ತೋ ಏನೇನಿಲ್ಲ ನೋಡೋಣ. ಸೊ ಇವಾಗಲಂತೂ ಆಗಿದ್ದಾಯಿತು, ನಿಮಗೊಂದು ಅಪ್ಡೇಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ನಾನು ಹೊಸ ವರ್ಷದಿಂದ, ಸೊ ಸಾರಿ ಸಾರಿ ಎಲ್ರಿಗೂ ಮೊದಲು ಎಲ್ರಿಗೂ ಹ್ಯಾಪಿ ಸಂಕ್ರಾಂತಿ. ನಿನ್ನೆ ಮೊನ್ನೆನೇ ಸಂಕ್ರಾಂತಿ ಹಬ್ಬ ಇತ್ತು. ಸಂಕ್ರಾಂತಿ ಹಬ್ಬನ ನಾವು ಬೆಂಗಳೂರಲ್ಲೇ ಆಚರಿಸಿ ಊರಿಗೆ ಬಂದ್ವಿ. ಸೊ ನಿನ್ನೆ ಆ ತಾಂಡದ ಜಾತ್ರೆ ಆಯಿತು. ಇವಾಗ ಬರೋ ಮಂಗಳವಾರ ಅಂದರೆ ಇವಾಗ ಇವತ್ತು ಬುಧವಾರ, ಇನ್ನು ಗುರುವಾರ, ಶುಕ್ರವಾರ, ಶನಿವಾರ, ರವಿವಾರ, ಸೋಮವಾರ, ಮಂಗಳವಾರ, ಇನ್ನು ಏಳು ದಿನ ಇದೆ. ಏಳು ದಿನ ಆದಮೇಲೆ ಅಡಿವಾಯ ತಾಂಡ ಜಾತ್ರೆ, ಅಲ್ಲಿ ನಾವು ಮರಿ ಕಟ್ತೀವಿ, ನಾವು ಜಾತ್ರೆ ಮಾಡ್ತೀವಿ. ಸೊ ಅವಾಗಲೂ ವ್ಲಾಗ್ ಮಾಡ್ತೀನಿ, ನಿಮಗೊಂದು ಅಪ್ಡೇಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಏನಂದರೆ, ಸೊ ಎಲ್ಲ ಈ ಹೊಸ ವರ್ಷ ಸ್ಟಾರ್ಟ್ ಆಯ್ತಲ್ಲ, ಸೊ ಅದಕ್ಕೋಸ್ಕರ ನಾನು ವ್ಲಾಗ್ಗಳನ್ನು ಹೊಸದಾಗಿ ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಅದೇನೆಂದರೆ, ಸೊ ಒಂದು ಸ್ವಲ್ಪ motovloging ಕೂಡ ಮಾಡ್ತೀನಿ. motovloging ಅಂದರೆ ನನ್ನ ಹತ್ರ ಏನು ಗೋಪ್ರೋ ಗಿಪ್ರೋ ಹೆಲ್ಮೆಟ್ ಗಿಲ್ಮೆಟ್ ಏನೂ ಇಲ್ಲ. ಸೊ ಅದು ಒಂದು ಕ್ಲ್ಯಾಂಪ್ ಸಿಗುತ್ತೆ, ಹೆಲ್ಮೆಟ್ ಕ್ಲ್ಯಾಂಪು, ಅದರಿಂದ ಮೊಬೈಲ್ ಹಿಂಗೆ ಹಾಕಿ ಮಾಡ್ಬೋದು ವೀಡಿಯೋ. ಸೊ ಅದನ್ನು ಫ್ಲಿಪ್ಕಾರ್ಟಿಂದ ತರಿಸಿದ್ದೀನಿ. ಸೊ ಮುನ್ನೂರ ಎಪ್ಪತ್ತು ರೂಪಾಯಿ ಬಿತ್ತು ನನಗೆ ಅದು. ಸೊ ಅದನ್ನು ಆವಾಗಲೇ ತರಿಸಿದ್ದೀನಿ. ನಾನು ಬಿದ್ದಿದ್ನಲ್ಲ, ಸೈಕಲ್ ಹಾಕೊಂಡ್ಬಿದ್ದು ರೆಸ್ಟಲ್ಲಿದ್ನಲ್ಲ, ಆವಾಗಲೇ ತರಿಸಿದ್ದೀನಿ. ಬಂದೈತೆ ಅದು. ಸೊ ನಿಮಗೆ ನಾಳೆ ಅದನ್ನು ವೀಡಿಯೋ ಮಾಡಿ ಎಲ್ಲ ತೋರಿಸ್ತೀನಿ. ಸೊ ಇವಾಗ ನನ್ನ ಹತ್ರ ಹೆಲ್ಮೆಟ್ ಇಲ್ಲ, ಹೆಲ್ಮೆಟ್ ಒಂದು ತೊಗೋಬೇಕು. ಅದೊಂದು ಐದುನೂರು ಆರುನೂರು ನಾರ್ಮಲ್ಲೇ ತೊಗೊಂಬಿಡ್ತೀನಿ. ಸೊ ಅಷ್ಟೊಂದು ಕ್ವಾಲಿಟಿ ಏನು ಬೇಕಾಗಿಲ್ಲ. ನಮ್ಮ ನಮ್ಮ ಅಣ್ಣನ ಬೈಕ್ ಐತಲ್ಲ, ಸ್ಪ್ಲೆಂಡರ್ ಬೈಕು, ಸೊ ಅದರಿಂದನೇ ಬ್ಲೊ ಮೋಟೋ ಬ್ಲಾಗಿಂಗ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಇದೊಂದು ಅಪ್ಡೇಟು. ಅಂದರೆ ಏನೋ ಹೊಸ ಥರ ಸ್ಟಾರ್ಟ್ ಮಾಡೋಣ ಈ ವರ್ಷದಲ್ಲಿ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೋಡೋಣ ಏನೇನಾಗುತ್ತೆ ಏನೇನಿಲ್ಲ. ಸೊ ಬನ್ನಿ, ಇವಾಗ ಸಾಲು ಪೂರ್ತಿ ಹೋಗಿರುತ್ತೆ, ಸೊ ಅದನ್ನು ಕಟ್ ಮಾಡಬೇಕು. ಸೊ ಗೆಳೆಯರೇ, ಕೇಳಿದ್ರಲ್ಲ ಸ್ಟೋರಿ ಏನೇನಾಯಿತು ಏನೇನಿಲ್ಲ ಒಂದು ತಿಂಗಳಲ್ಲಿ ಅಂತ. ಸೊ ಏನಾದರೂ ತಪ್ಪಾಗಿದ್ದರೆ, ಎಲ್ಲೆಲ್ಲ ಎಲ್ಲಾದರೂ ತಪ್ಪು ಮಾತಾಡಿದರೆ ಸ್ವಲ್ಪ ಕ್ಷಮೆ ಇರಲಿ, ಅಷ್ಟೊಂದು ಮಾತಾಡೋಕ್ಕೂ ಬರಲ್ಲ ನನಗೆ. ಸೊ ಅದಕ್ಕೋಸ್ಕರ ಸೊ ನೋಡೋಣ ನೆಕ್ಸ್ಟ್ ಇವಾಗ ಒಂದು ಹೆಲ್ಮೆಟ್ ತೊಗೋಬೇಕು, motovloging start ಮಾಡ್ತೀನಿ ಆದಷ್ಟು ಬೇಗ. ಸೊ ನೋಡೋಣ ಇನ್ನು ಏನೇನಾಗುತ್ತೆ ಏನೇನಿಲ್ಲ. ಇವಾಗ ಸದ್ಯಕ್ಕಂತೂ ನಾನು ನೀರು ಕಟ್ತಾ ಇದ್ದೀನಿ ಹೊಲದಲ್ಲಿ.
ನನಗೂ ಆಸೆ ಇತ್ತು ಮೋಟೋ ಬ್ಲಾಗರ್ ಆಗಬೇಕು ಅಂತ, ಮೋಟೋ ವ್ಲಾಗಿಂಗಲ್ಲಿ ಟೂರ್ ಮಾಡಬೇಕಂತ ಆಸೆಗಳಿದ್ದಾವೆ. ನೋಡೋಣ ಏನೇನಾಗುತ್ತೋ ಏನೇನಿಲ್ಲ. ಎಲ್ರಿಗೂ ಆಸೆ ಇರೋದಂತೂ ಕಾಮನ್ನು, ಹಾಗೂ ನನಗೆ ನನಗೂ ಆಸೆ ಇದೆ, ಬಟ್ ಅದು ಈಡೇರುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಗೆಳೆಯರೇ, ನೀವು ಈ ಗಿಡ ನೋಡಿದ್ದೀರಾ? ಈ ಗಿಡಗಳು ನೋಡಿ ಯಾವ ಥರ ಕಾಣ್ತಾ ಇದ್ದಾವೆ ಹಳದಿ ಕಲರಲ್ಲಿ. ಸೊ ಏನಂದರೆ ಸಣ್ಣ ಗುರೆಳ್ಳು ಅಂತ ಕರಿತೀವಿ ಇದನ್ನು ನಾವು. ಇದರಲ್ಲಿ ಗುರೆಳ್ಳು ಇರ್ತಲ್ಲ ದೊಡ್ಡ ದೊಡ್ಡ ನಾರ್ಮಲ್ ಆಗಿ, ಸೊ ಅಂಥವೇ ಇದರಲ್ಲಿ ಸಣ್ಣ ಸಣ್ಣ ಇರ್ತವೆ. ಇನ್ನು ಮೆಣಸಿನ್ಕಾಯಿ ಹೇಳ್ಬೇಕಂದ್ರೆ ನೋಡಿ, ಮೆಣಸಿನ್ಕಾಯಿ ಅಂತೂ ಮೊದಲು ಮೊದಲನೇ ಸತಿ ಹರಿದಿದ್ದೆ ಮೆಣಸಿನ್ಕಾಯಿ. ಸೊ ಇವಾಗಂತೂ ಏನೂ ಇಲ್ಲ ನೋಡಿ. ಸೊ ಬನ್ನಿ, ನನ್ನ ಫೋನು ಬಿಸಿಲಲ್ಲಿದ್ದರೆ ಅದಕ್ಕೆ ತ್ರಾಸಾಗ್ಬಿಡುತ್ತೆ. ಸೊ ಆದಷ್ಟು ಬೇಗ ಆಫ್ ಮಾಡ್ತೀನಿ ಬ್ಲಾಗ್ನ. ಸೊ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ. ಈಗ ಸಮಯ ಎರಡು ಗಂಟೆ ನೋಡ್ಬೋದು, ಡೋಣಿ ಪೂರ್ತಿ ಖಾಲಿಯಾಗಿದೆ. ಒಂದು ಏಳು ಸಾಲು ನೀರು ಕಟ್ಟಿದ್ದೀನಿ, ಏಳು ಸಾಲಲ್ಲೇ ನೀರು ಫುಲ್ ಖಾಲಿ. ಸೊ ಏನಕ್ಕಂದರೆ ಸೊ ಅದೇನು ಸಾಲು ಮೊದಲು ಹಾಫ್ ಹಾಫ್ ಕಟ್ತಿದ್ವಲ್ಲ, ಸೊ ಇವಾಗ ಫುಲ್ ಫುಲ್ ಕಟ್ತಾ ಇದೀವಿ. ಸೊ ಅಲ್ಲಿ ತನಕನೂ. ಸೊ ಅದಕ್ಕೋಸ್ಕರ ಏಳೇ ಸಾಲು ಹೋಯಿತು, ಫುಲ್ಲು ಖಾಲಿ ಆಯಿತು ನೀರು. ಖಾಲಿ ಏನಷ್ಟು ಆಗಿಲ್ಲ, ಸ್ವಲ್ಪ ಐತೆ. ಸಾಯಂಕಾಲಕ್ಕೆ ಅಲ್ಲಿ ಎಲ್ಲಾದರೂ ಸೌತೆಕಾಯಿ ಗಿಡದಲ್ಲಿ ಬಿಟ್ಬಿಡ್ಬೇಕು, ಅಂದರೆ ಒಣಗೋಗ್ಬಿಟ್ಟಿದ್ದಾವೆ. ಸೊ ಅದಕ್ಕೋಸ್ಕರ ಅಲ್ಲಿ ಬಿಡಬೇಕು. ಸೊ ಬನ್ನಿ, ಸೊ ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಹೋಗಿ ಎತ್ತುಗಳಿಗೆ ನೀರು ಕುಡಿಸ್ಬೇಕು. ಇದೇ ನಮ್ಮ ಕೆಲಸ. ಮನೆಗೆ ಬಂದರೆ ಆಯಿತು, ಡೈಲಿ ಅದೇ ಕೆಲಸ ರೊಟೇಷನ್ ಆಗಿರುತ್ತೆ. ಸೊ ಬನ್ನಿ, ಹೋಗ್ತಾ ಇದ್ದೀನಿ. ಗೆಳೆಯರೇ, ಇವಾಗ ನೋಡ್ಬೋದು, ನಾನು ಇವಾಗ ಮರಿಗಳನ್ನ ಮೇಯಿಸ್ತಾ ಇದ್ದೀನಿ ನಮ್ಮದು. ಸೊ ಅಲ್ಲಿ ನೋಡಿ, ನಮ್ಮ ತೆನೆ ಜೋಳ ತೆನೆ ಮುರಿತಾ ಇದ್ದಾರೆ. ಸೊ ಅವಾಗಲೇ ಇಲ್ಲೇ ಇದ್ನಲ್ಲ, ಸೊ ಅವಾಗೆಲ್ಲ ಇವು ಎಲ್ಲ ಹಚ್ಚಗಿದ್ವು. ಸೊ ನಾನು ಇಲ್ಲಿ ಬರೋ ಹೊತ್ತಿಗೆ ಎಲ್ಲನೂ ಕಡ್ದು ಗೂಡು ಹಾಕಿ ಎಲ್ಲ ಒಣಗಿಬಿಟ್ಟಿದ್ದಾವೆ. ಅಲ್ಲಿ ನೋಡ್ಬೋದು, ಇವಾಗ ಮುರಿತಾ ಇದ್ದಾರೆ ತೆನೆ. ಸೊ ಇವಾಗ ಮರಿಗಳನ್ನ ಮೇಯಿಸ್ಬೇಕು ನಾನು ಅಷ್ಟೇ. ಸೊ ಬನ್ನಿ, ನೋಡಿದ್ರಲ್ಲ ಇವತ್ತಿನ ವ್ಲಾಗು. ಸೊ ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ಗೆಳೆಯರೆ.